ನಿಲ್ಲಿಸುವ ಪ್ರಶ್ನೆಯೇ ಇಲ್ಲ. ಗ್ಯಾರಂಟಿಗಳು ಐದು ವರ್ಷ ಮುಂದುವರಿಯುತ್ತೆ. ಗ್ಯಾರಂಟಿ ನಿಲ್ಲಿಸುವ ಬಗ್ಗೆ ಪ್ರಶ್ನೆಯನ್ನ ಕೇಳಬೇಡಿ ಅಂತ ಸಚಿವ Madhu Bangarappa ಹೇಳಿದ್ರು. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಎಲ್ಲಾ ಜಲಾಶಯಗಳ ರಿಪೇರಿ ಆಗಿದ್ರೆ ತ್ವರಿತವಾಗಿ ಮಾಡಬೇಕು. ಏನಾದ್ರೂ ರಿಪೇರಿ ಕೆಲಸ ಬಾಕಿದ್ರೆ ಅದನ್ನ ತ್ವರಿತವಾಗಿ ಮಾಡಬೇಕು. ಸಾಗುವಳಿ ಮಾಡಿಕೊಂಡು ಬಂದವರ ರಕ್ಷಣೆ ಮಾಡುವ ಕೆಲಸ ಮಾಡ್ತೇವೆ. ಎರಡು ಸಾವಿರದ ಹದಿನೈದರ ಪೂರ್ವದಲ್ಲಿ ಸಾಗುವಳಿ ಮಾಡಿದವರಿಗೆ ರಕ್ಷಣೆ ಕೊಡ್ತೇವೆ. ಕೇಂದ್ರ ಸರ್ಕಾರ ತೀರ್ಮಾನ ಮಾಡಿ ಅರಣ್ಯವಾಸಿಗಳಿಗೆ ಸಹಕಾರ ಮಾಡಬೇಕು. ಗ್ಯಾರಂಟಿಗಳ ಬಗ್ಗೆ ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಟೀಕಾ ಟಿಪ್ಪಣಿಗಳು ಬಂತು. ಒಂಬತ್ತು ಕೋಟಿ ರೂಪಾಯಿ ಗ್ರಾಮ ಪಂಚಾಯಿತಿಗಳಿಗೆ ಗ್ಯಾರಂಟಿಯಿಂದ ಸಿಗ್ತಾ ಇದೆ. ಜನರ ತೆರಿಗೆ ಹಣದಲ್ಲಿ ಗ್ಯಾರಂಟಿಯನ್ನ ನೀಡಲಾಗ್ತಾ ಇದೆ. ಐವತ್ತಾರು ಲಕ್ಷ ಮಕ್ಕಳಿಗೆ ಮೊಟ್ಟೆ ಕೊಡುವ ಯೋಜನೆ ಆರಂಭ ಮಾಡ್ತಾ ಇದ್ದೇವೆ ಎಂದು ಹೇಳಿದರು.
ಸರ್ಕಾರ ಬಂದ ಮೇಲೆ ಸ್ವಲ್ಪ ಏನು ನಾವು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸ್ವಲ್ಪ ಒತ್ತನ್ನು ಅನಿವಾರ್ಯವಾಗಿ ಕೊಡಬೇಕಾಗಿತ್ತು, ಅದನ್ನು ಮಾಡಿದ್ದೀವಿ. ಕೆಲವು ನಿನ್ನೆ ಮೊನ್ನೆ ಎಲ್ಲ ಮಾಧ್ಯಮದಲ್ಲಿ ಬೇರೆ ಬೇರೆ ರೀತಿ ಚರ್ಚೆ ಬಂದಿರತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ಪರಿಷ್ಕರಣೆ ಆಗಲಿ, ಗ್ಯಾರಂಟಿನ ತೆಗಿತಕ್ಕಂಥದ್ದಾಗಲಿ ಮಾಧ್ಯಮದವ್ರಿಗೆ ನಾನು ಮನವಿ ಮಾಡ್ತೀನಿ. ಅದು ಪ್ರಶ್ನೆನೂ ಕೇಳಕ್ಕೆ ಹೋಗ್ಬೇಡಿ, ಯಾಕೆಂದರೆ ಅದು ಅನ್ವಯ ಆಗೋದಿಲ್ಲ, ಯಾಕೆಂದರೆ ಗ್ಯಾರಂಟಿ ಕ್ಲೋಸು ಆಗೋದಿಲ್ಲ. ನಾನು ಕೂಡ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟೆ, ಬರೀ ಗ್ಯಾರಂಟಿ ಯೋಜನೆಯಲ್ಲ, ಯಾವುದೇ ಯೋಜನೆಯೂ ಕೂಡ ಅದು ಅತಿಯಾಗಿ ಒಬ್ಬರಿಗೆ ಅವಶ್ಯಕತೆ ಇರೋರಿಗೆ ಬಿಟ್ಟು ಫಲಾನುಭವಿಗಳು ಯಾರಿಗೆ ಅರ್ಹತೆ ಇದೆ ಅವ್ರಿಗೆ ಬಿಟ್ಟು ಯಾರಿಗಾರು ಇಲ್ಲ ಅಂದರೆ ಡಬಲ್ ಬರ್ತಾ ಇರೋದು, ಇಲ್ಲ ಬೇರೆ ಬೇರೆ ರೀತಿಯಲ್ಲಿ ಅದು ಮಿಸ್ಯೂಸ್ ಆಗ್ತಾ ಇದೆ ಅಂತ ಹೇಳಿದರೆ ಅದನ್ನು ಸ್ವಲ್ಪ ನೋಡಿಕೊಂಡು ಜವಾಬ್ದಾರಿ ತಗೊಳ್ಳೋದ್ರಲ್ಲಿ ಏನು ತಪ್ಪೇನಿಲ್ಲ. ಯಾವುದೇ ಯೋಜನೆ ಆಗಲಿ, ಇದೊಂದೇ ಅಲ್ಲ, ಯಾವುದೇ ಯೋಜನೆಯೂ ಕೂಡ ಕೆಲವು ಸತಿ ತಪ್ಪಾಗ್ಬಿಡ್ತಾವೆ ಸರ್ಕಾರದಿಂದ, ನಮ್ಮಿಂದನೂ ಇಲ್ಲ ಸರ್ಕಾರಿ ಅಧಿಕಾರಿಗಳಿಂದ. ಅದೊಂದಿಷ್ಟು ಬಿಟ್ಟರೆ ಸೊ ಗ್ಯಾರಂಟಿ ಐದು ವರ್ಷ ಗ್ಯಾರಂಟಿ, ಅದನ್ನು ಅದಕ್ಕಿಂತ ನಾನು ಹೆಚ್ಚು ಅದನ್ನು ವಿಶ್ಲೇಷಣೆ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಮುಂದೆ shivamogga ಜಿಲ್ಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ನಾವು ಮಾಡಬೇಕಾಗ್ತದೆ. ಅದನ್ನು ವಿಶೇಷವಾಗಿ ಈ ವರ್ಷ ನಾನು ಈ ಫುಡ್ ಪಾರ್ಕ್ ಅನ್ನೋದನ್ನ, ಯಾಕೆಂದರೆ ಬಜೆಟಲ್ಲೇ ಅನೌನ್ಸ್ ಮಾಡಿದರು, ಅದೆಲ್ಲ ಸ್ವಲ್ಪ ನಾವು ಡಿ ಸಿ ಅವ್ರಿಗೂ ಮಾತಾಡಿ ಸ್ವಲ್ಪ ಜಮೀನಿನ ಕೆಲಸ ಕಾರ್ಯಗಳನ್ನು, ಯಾಕೆಂದರೆ ಜಮೀನು ನಮ್ಮ ಕೈಗೆ ಸಂಪೂರ್ಣವಾಗಿ ಹಿಡಿತಕ್ಕೆ ಬಂದಾಗ ಅದನ್ನು ಮಾಡಬೇಕಾಗ್ತದೆ. ಯಾಕೆಂದರೆ ಈ ಕಡೆ ಫುಡ್ ಇಂಡಸ್ಟ್ರಿಗೆ ಒಳ್ಳೆ ಸ್ಕೋಪ್ ಇದೆ. ಅದ್ರ ಜೊತೆಗೆ ಕೋಲ್ಡ್ ಸ್ಟೋರೇಜ್, ನಾವು ಹರೀಶ್ ಅವರು ಕೆಪೆಕ್ ಅಂತಲೂ ಯಾವುದೋ ಒಂದು ಇದಕ್ಕೆ ಅವರು ಅಧ್ಯಕ್ಷರಾಗಿದ್ದಾರೆ. ಒಂದು ಒಳ್ಳೆ ಕೋಲ್ಡ್ ಸ್ಟೋರೇಜ್ನು ಕೂಡ ಭಾಳ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತೇಳಿ shivamogga ಹಾಗೂ ಆನವಟ್ಟಿ ಮತ್ತು ಇನ್ನೆಲ್ಲಾದರೂ ಬೇಕಾದರೆ ಅಲ್ಲೂ ಕೂಡ ಮಾಡಬೇಕು ಅಂಥೇಳಿ ನಾವು ಯೋಜನೆಯನ್ನು ಮಾಡಿದ್ದೀವಿ. ಚಂದ್ರಗೋಪಾಲ್ ಅವರು ನಮ್ಮ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು ಜಿಲ್ಲಾ ಮಟ್ಟದಲ್ಲಿ. ಮತ್ತು ಅದೇ ರೀತಿ ಯಾವುದೇ ಡ್ಯಾಮ್ಗಳ ಬಗ್ಗೆ, ಯಾಕೆಂದರೆ ಮೊನ್ನೆ ತುಂಗಭದ್ರದಲ್ಲಿ ಸ್ವಲ್ಪ ಅನಾಹುತ ಆಯಿತು, ಏನು ಆ ಗೇಟಿನ ಒಂದು ಹಾಳಾಗಿರ್ತಕ್ಕಂಥದ್ದು ಮತ್ತು ಅದನ್ನ ತ್ವರಿತವಾಗಿ ರಿಪೇರಿ ಮಾಡ್ತಕ್ಕಂಥದ್ದು. ಅದೇ ಥರ ಯಾವುದೇ ಜಲಾಶಯಲ್ಲೂ ಕೂಡ ನೀರಿಗೆ ಸಂರಕ್ಷಣೆಯನ್ನು ಸುಮಾರಷ್ಟು ವರ್ಷದಿಂದ ಹಿಂದೆ ಪೂರ್ವಕರು ಎಲ್ಲ ಕಟ್ಟಿರೋದನ್ನ ನಾವು ಜವಾಬ್ದಾರಿತವಾಗಿ ನಡೆಸ್ಕೊಳ್ಳಿಲ್ಲ ಅಂದರೆ ನೋಡಿ, ಅವೇ ಇವತ್ತು ನಮಗೆ ಜೀವನಾಡಿ. ಏನಾದ್ರು ಡ್ಯಾಮ್ಗಳು ಇರಲಿಲ್ಲ ಅಂದಿದ್ರೆ ಇವತ್ತು ಅಂಥ ಡ್ಯಾಮ್ಗಳನ್ನ ಕಟ್ಟೋಕ್ಕೆ ಆಗಲ್ಲ ನಿಜ ಹೇಳಬೇಕಂದ್ರೆ. ಅದಕ್ಕೆ ಅದನ್ನು ರಕ್ಷಣೆಯನ್ನು ಕೊಡಬೇಕಾಗತ್ತೆ. ಅದನ್ನು ನನ್ನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಂಪೂರ್ಣವಾಗಿ ಎಲ್ಲದೂ ಕೂಡ ಎಲ್ಲ ಜಲಾಶಯ ರಿಪೇರ್ಸ್ ಇರ್ಬೋದು, ಯಾವುದೇ ಇರ್ಬೋದು, ತ್ವರಿತ ರೀತಿಯಲ್ಲಿ ಮಾಡಬೇಕಂತೇಳಿ ಸುಮಾರು ಒಂದೂವರೆ ತಿಂಗಳ ಹಿಂದೆನೇ ನಾನು ಕಾರ್ಯರೂಪಕ್ಕೆ ಬಂದುಬಿಟ್ಟೆ. ನಮ್ಮದು ಕೂಡ ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ನಮಗೆ ಭದ್ರಾ ಡ್ಯಾಮ್ ಆಗಲಿ ಮತ್ತು ಯಾವುದೇ ಥರದ ಒಂದು ವಿಚಾರನ ತಗೊಳ್ತಕ್ಕಂಥದ್ದನ್ನು ನಾವು ಸರಿ ಮಾಡ್ಕೊಂಡು ಬಂದಿದ್ದೀವಿ. ಅದ್ರ ಜೊತೆಗೆ ನಾನು ಮಾತಲ್ಲೂ ಕೂಡ ಭಾಷಣ ಮಾಡಬೇಕಾದ್ರೆ ಹೇಳಿದೆ, ಯಾಕೆಂದರೆ ಈ ಕಡೆ ಭಾಗದಲ್ಲಿ ಅರಣ್ಯ ಜಮೀನು ಇರ್ಬೋದು, ಬೇರೆ ಬೇರೆ ಜಮೀನಲ್ಲಿ ಸಾಗುವಳಿ ಮಾಡ್ಕೊಂಡು ಬಂದಿರತಕ್ಕಂಥವರಿಗೆ ರಕ್ಷಣೆ ಕೊಡೋದನ್ನ ನಾವು ರೆಸೊಲ್ಯೂಷನನ್ನೇ ಪಾಸ್ ಮಾಡಿದ್ವಿ. ಅದು ಕೇಳಲಿಲ್ಲ ಅಷ್ಟೇ, ಯಾಕೆಂದರೆ ಅವತ್ತು ಗಲಾಟೆ ನಡೀತಾ ಇತ್ತು, ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡೋದಕ್ಕೆ ಹೋಗೋದಿಲ್ಲ. ಅದು ಪ್ರತಿ ಏನಾದರೂ ಬೇಕು ಅಂದರೆ ನಿಮಗೆ ದೊರಕಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ. ಬರೀ ಡ್ಯಾಮಲ್ಲಿ ಯಾರು ಶರಾವತಿ ಸಂತ್ರಸ್ತು, ಚಕ್ರವರಾಯಿ, ಇನ್ನು ಯಾವ್ದ್ಯಾವುದು ಸಂತ್ರಸ್ತಿದ್ದಾರೆ ಅವರಿಗೆ ರಕ್ಷಣೆ ಕೊಡೋದಲ್ಲದೆ ಪಾರಂಪರಿಕ ಅರಣ್ಯವಾಸಿಗಳು ಮನೆ ಕಟ್ಟಿರೋದಿರ್ಬೋದು, ವ್ಯವಸಾಯ ಮಾಡೋದಿರ್ಬೋದು, ಅವರಿಗೆ ಸಂಪೂರ್ಣವಾಗಿ ರಕ್ಷಣೆಯನ್ನು ಎರಡು ಸಾವಿರದ ಹದಿನೈದರ ಪೂರಕವಾಗಿ ನಮ್ಮ ಜವಾಬ್ದಾರಿ ಏನಿದೆ ಅದನ್ನು ನಾವು ಮಾಡ್ತೀವಿ ಅಂಥೇಳಿ ಮಾನ್ಯ ಅರಣ್ಯ ಸಚಿವರು ಹೇಳಿದ್ದಾರೆ. ಅದಕ್ಕೆ ಕಾನೂನಿನ ತೊಡಕುಗಳಿರ್ತವೆ. ಒಂದು ನೀವು ನೆನಪಿಟ್ಕೊಳ್ಬೇಕಾಗತ್ತೆ, ಏನಾದರೂ ಅತಿಕ್ರಮಣ ಇವತ್ತೇನಾದ್ರು ಒತ್ತುವರಿಯನ್ನು ತೆರವುಗೊಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಎರಡು ಸಾವಿರದ ಹದಿನೈದರ ಮೇಲೆ ಅದು ಕೋರ್ಟಿನ ಹಾಗೂ ಕೋರ್ಟಿಗೆ ಸಂಬಂಧಪಟ್ಟಂಗೆ. ಕೆಲವು ಸತಿ ಏನಾಗ್ತದೆ, ಕೋರ್ಟಲ್ಲಿ ಕಂಟೆಂಪ್ಟ್ ತುಂಬ ಆಗ್ಬಿಟ್ಟಿದ್ದಾವೆ ಕೆಲವರು. ನಾನು ಅದನ್ನ ಯಾವುದೇ ಥರದ ಹೇಳಿದರೆ ಅದು ಸರಿಯಾಗಲ್ಲ, ಅದು ಬೇರೆ ರೀತಿ ಅವ್ರಿಗೆ ಅರ್ಥ ಆಗ್ಬೋದು. ಆದರೆ ಮನುಷ್ಯನ ಮೀರಿ ಕೆಲವು ತೀರ್ಮಾನಗಳನ್ನು ಕೆಲವರು ಕೋರ್ಟಿನ ಒಂದು ಸಹಕಾರ ತಗೊಳ್ತಾರೆ. ಕಾನೂನು ಉಳಿಬೇಕು ಅಂತಕ್ಕಂಥದ್ದು ನಂದು ಕೂಡ ಆಸೆ ಇದೆ. ಅದರ ಜೊತೆಗೆ ಜನರು ನೂರಾರು ವರ್ಷ ಬದುಕಿರೋರನ್ನ ನಾವು ಅವ್ರನ್ನ ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ. ಅದು ನಮ್ಮ ಜವಾಬ್ದಾರಿಯೂ ಕೂಡ ಆಗುತ್ತೆ, ನಾವು ಮಾಡ್ತೀವಿ ಅದನ್ನು ಏನೇ ಆಗಲಿ. ಅದಕ್ಕೆ ಕೋರ್ಟ್ ವಿಚಾರಗಳನ್ನಿದ್ದಾಗ ನಾನು ಎಲ್ಲರಿಗೂ ಮನವಿಯನ್ನು ಮಾಡಲಿಕ್ಕೆ ಸೂಕ್ಷ್ಮತೆ ಇರ್ತದೆ. ಅದಕ್ಕೆ ಅದನ್ನು ಕೋರ್ಟ್ ಮೂಲಕ ನಾವು ಡಿಫೆನ್ಸ್ ತೊಗೊಳ್ತಕ್ಕಂಥದ್ದನ್ನು, ಅದನ್ನು ರಕ್ಷಣೆ ತೊಗೊಳ್ತಕ್ಕಂಥ ಕೆಲಸವನ್ನು.